ಚಿಕ್ಕಬಳ್ಳಾಪುರ ತಾಲೂಕಿನ ಕಂದವಾರ ಗ್ರಾಮದ ನಿವಾಸಿ ನಿವೃತ್ತ ಅಭಿಯಂತರರ ಡಿಟಿ ಶ್ರೀನಿವಾಸಮೂರ್ತಿ ಇಂಜಿನಿಯರ್ಸ್ ಡೇ ಅಂಗವಾಗಿ ಮುದ್ದೇನಹಳ್ಳಿ ಗ್ರಾಮದಲ್ಲಿ ಲಯನ್ಸ್ ಸಂಸ್ಥೆ ಚಿಕ್ಕಬಳ್ಳಾಪುರ ಘಟಕವು ನೀಡುತ್ತಿರುವ ಆಚಾರ್ಯ ಶ್ರೇಷ್ಠ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ಇಂಜಿನಿಯರ್ಸ್ ಡೇ ಅಂಗವಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಲಯನ್ಸ್ ಸಂಸ್ಥೆ ವಿವಿಧ ಕ್ಷೇತ್ರಗಳ ಸಾಧಕರನ್ನು ಗುರುತಿಸಿ ನೀಡುತ್ತಿರುವ ಆಚಾರ್ಯ ಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಇಂಜಿನಿಯರ್ ಆಗಿ ಅನುಪಮ ಸೇವೆ ಸಲ್ಲಿಸಿರುವ ಡಿಟಿ ಶ್ರೀನಿವಾಸ್, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದಿರುವ ನಂದಿ ಕ್ಲಸ್ಟರ್ ಹಿರೇನಹಳ್ಳಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಪ್ರೇಮಾವತಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದರು. ಈ ವೇಳೆ ಮಾತನಾಡಿರುವ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಅಭಿಯಂತರ ಡಿಟಿ ಶ್ರೀನಿವಾಸಮೂರ್ತಿ ಮಾತನಾಡಿ, ನಾವು ನಿರ್ಮಾಣ ಮಾಡಿರುವ ಕೆಲಸಗಳ ಮೂಲಕ ನಮ್ಮ ಹೆಸರು ಚಿರಸ್ಥಾಯಿಯಾಗಿರಲಿದೆ. ಮೂಲತಃ ಇಂಜಿನಿಯರ್ ಆದ ನಾನು ಹತ್ತಾರು ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತನಾಗಿದ್ದೇನೆ. ನನ್ನ ವೃತ್ತಿಯಲ್ಲಿ ಹತ್ತು ಜನಕ್ಕೆ ಉಪಯೋಗವಾಗುವ ಕೆಲಸ ಮಾಡಿರುವ ತೃಪ್ತಿ ನನಗಿದೆ. ನನ್ನ ಸೇವೆಯನ್ನು ಗುರುತಿಸಿ ಲಯನ್ಸ್ ಸಂಸ್ಥೆ ಆಚಾರ್ಯ ಶ್ರೇಷ್ಠ ಪ್ರಶಸ್ತಿ ಪ್ರದಾನ ಮಾಡಿ ನನ್ನ ಜವಾಬ್ದಾರಿಯನ್ನು ಹೆಚ್ಚುವಂತೆ ಮಾಡಿದೆ ಎಂದರು. ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಚಂದ್ರಪ್ಪ ಮಾತನಾಡಿ, ಲಯನ್ಸ್ ಸಂಸ್ಥೆ ಸೇವಾ ಕಾರ್ಯಗಳಿಗೆ ಹೆಸರಾದ ಸಂಸ್ಥೆಯಾಗಿದೆ. ಲಯನ್ಸ್ ಸಂಸ್ಥೆ ಕಾಲಕಾಲಕ್ಕೆ ಸಮಾಜಕ್ಕೆ ಬೇಕಾದ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಜವಾಬ್ದಾರಿಯುತ ನಾಗರಿಕರನ್ನು ಕಟ್ಟುವಲ್ಲಿ ಮುನ್ನಡೆಯುತ್ತಿದೆ ಎಂದು ಹೇಳಿದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಪ್ರಶಸ್ತಿ ಕೊಟ್ಟಿದ್ದಾರೆ, ಏನು ಅನ್ಸುತ್ತೆ ನಿಮಗೆ, ಯಾವ ಥರ?
ನನ್ನ ಜೀವನದಲ್ಲಿ ಇದು ಒಂದು ಅದ್ಭುತವಾದ ದಿನ ಅಂತಲೇ ನಾನು ಇದನ್ನು ಭಾವಿಸ್ತಾ ಇದ್ದೀನಿ. ನನ್ನ ಇಂಜಿನಿಯರಿಂಗ್ ಒಂದು ಸೇವೆಯನ್ನು ಈ ಗುರುತಿಸಿ, ನಾವೆಲ್ಲೋ ಒಬ್ಬ ಕನ್ಸೆಷನರ್ ಕಡೆಯಿಂದ ಕೆಲಸ ಮಾಡಿಕೊಂಡಿದ್ದವರು ನಮ್ಮ ಒಂದು ರೆಕಮೆಂಡೇಷನ್ಸು ಗೌರ್ಮೆಂಟ್ಗೆ ಸಾಕಷ್ಟು ಪರಿಶ್ರಮ ಇರ್ತದೆ. ಇದ್ರ ಜೊತೆಗೆ ನಾನು ರಾಷ್ಟ್ರೀಯ ಹೆದ್ದಾರಿ ಅಜೆಂಡಾ ಪ್ರಕಾರ I camps, medical camps, ಆಮೇಲೆ ಬ್ಲಡ್ ಡೊನೇಷನ್ಸ್ ಕ್ಯಾಂಪ್ಸು ಇವೆಲ್ಲ ಮಾಡಿರ್ತೀವಿ. ಇದಕ್ಕೆ ಇದೇ ಒಂದು ಮೋಟಿವೇಶನ್ ಇಟ್ಕೊಂಡು ಈ ಲಯನ್ಸ್ ಕ್ಲಬ್ ಇಂಥದ್ದು ಸಾಕಷ್ಟು ಕಾರ್ಯಕ್ರಮಗಳು ಮಾಡಿರ್ತದೆ. ಅದ್ರ ಪರಿಶ್ರಮ ಸಾಕಷ್ಟು ಇರ್ತದೆ, ಎಫರ್ಟ್ಸ್ ಇರ್ತದೆ. ಕೊನೆ ಕೊನೆ ಕ್ಷಣದಲ್ಲಿ ಏನಾಗುತ್ತೆ ಅಂದರೆ, ನಾವು ಎಷ್ಟು ಪರಿಶ್ರಮ ಪಟ್ಟಿರ್ತೀವಿ ಅದನ್ನು ಅದನ್ನು ಯಾರಿಗೆ ತಲುಪಬೇಕು, ಅದು ಬಡವರಿಗೆ, ನಿರ್ಗತಿರಿಗೆ, ಈ ಲಯನ್ಸು ಇದನ್ನು ಅವರು ತಲುಪಿದಾಗ ಅವ್ರ ಮುಖದಲ್ಲಿ ಒಂದು ಮಂದಹಾಸ ಬರುತ್ತೆ. ಅದು ನೋಡಿದ್ರೆ ಅದರಲ್ಲಿ ನಮ್ಮ ಇಷ್ಟು ಒಂದು ಪರಿಶ್ರಮ, ಇಷ್ಟೊಂದು ತ್ಯಾಗ,
ಮಲ್ ಸರ್ ಸರ್
ಇಷ್ಟು ಒಂದು ತ್ಯಾಗ ಆ ಇದರಲ್ಲಿ ಇಂಥ ಇಂಥವನ್ನ ಲಯನ್ಸ್ ಕ್ಲಬ್ ಮಾಡ್ತಾಯಿದೆ. ಈ ಈ ಒಂದು ಅನುಭವ ನನಗಾಗಿದ್ದು ಹೇಗೆ ಅಂದರೆ, ನಾವು ನೇತ್ರ ನೇತ್ರ ಪರೀಕ್ಷೆಗಳು, ಆರೋಗ್ಯ ತಪಾಸಣೆ ಕೇಂದ್ರಗಳು ಮತ್ತು ರಕ್ತದಾನ ಶಿಬಿರಗಳು ಸಹ ನಾನು ಮಾಡಿದಾಗ ರಾಷ್ಟ್ರೀಯ ಪ್ರಾ ಹೆದ್ದಾರಿ ಪ್ರಾಧಿಕಾರದ ಅಜೆಂಡಾ ಪ್ರಕಾರ ಇವನ್ನೆಲ್ಲ ಮಾಡಿ ಕೊನೆ ಕ್ಷಣದಲ್ಲಿ ಹಗಲು ರಾತ್ರಿ ಅದಕ್ಕೋಸ್ಕರ ಶ್ರಮಿಸಿರ್ತೀವಿ.
blood donation.
ಆ ಕೊನೆ ಮೂಮೆಂಟಲ್ಲಿ ಅದು ಫಲಾನುಭವಿಗಳಿಗೆ ಕರೆಕ್ಟಾಗಿ ಸಿಕ್ಕಿದಾಗ ನಮಗೆ ಬಹಳ ಸಂತೋಷ ಆಗುತ್ತೆ. ನಾನು ಸುಮಾರು ವರ್ಷ ವರ್ಷ ಜನವರಿ ತಿಂಗಳಲ್ಲಿ ಸೇಫ್ಟಿ ವೀಕ್ ಮಾಡಿದಾಗ ಸುಮಾರು ಆರುನೂರ ಎಂಟುನೂರು ಗ್ಲಾಸಸ್ಸು ಡ್ರೈವರ್ಸ್ಗೆ, ರೈಡರ್ಸ್ಗೆ ಇವನ್ನೆಲ್ಲರಿಗೂ ಉಚಿತವಾಗಿ ಕೊಟ್ಟಿರ್ತೀವಿ. ಇವನ್ನೆಲ್ಲ ಬಹಳ ಒಂದು ಅನುಭವ. ಬಟ್ಟು ಇದು ನಮ್ಮನ್ನು ಯಾರೂ ಗುರ್ಸೋಕ್ಕೆ ಹೋಗಿರಲ್ಲ. ಇಂಥದ್ದೊಂದನ್ನು ಇದು ಲಯನ್ಸ್ ಕ್ಲಬ್ ಅವರು ಅದು ಹೇಗೆ ಗುರುತಿಸಿದ್ರು ಅದೇನೋ ನನಗಂತೂ ಗೊತ್ತಿಲ್ಲ. ನಾನು ತಿಳಿದು ಇದು ಜೀವನದಲ್ಲಿ ಒಂದು ತುಂಬ ಒಂದು ಅದ್ಭುತವಾದ ದಿನ ಮತ್ತು ಕ್ಷಣ ಅಂತ ನಾನು ಭಾವಿಸ್ತೀನಿ. ನನ್ನ ಒಂದು ಪರಿಶ್ರಮ, ನನ್ನ ಒಂದು ಇಂಜಿನಿಯರ್ ಇದನ್ನು ವೃತ್ತಿಯಲ್ಲಿ ಇಂಥ ಒಂದು ಸಾಧನೆಗಳನ್ನ ಮಾಡಿದ್ದೀವಿ ಅಂತ ನಾವು ಎಷ್ಟೋ ಸಲ ಅನ್ಕೊತೀವಿ. ಮನ್ ನಮ್ಮ ಪಾಡಿಗೆ ನಾವು ಮಾಡಿದ್ದೀವಿ ಬಿಡು, ನಮ್ಮ ಒಂದು ಇದಿದೆ ಅಂತ ನಾವು ಅದು ಅಲ್ಲಿಗೆ ಬಿಡ್ತೀವಿ. ಬಟ್ ಇದನ್ನು ಯಾರೂ ಗುರ್ಸೋಕ್ಕೆ ಹೋಗಿರಲ್ಲ. ನಾವೆಲ್ಲೋ ಒಂದು ಕೆಳಮಟ್ಟದಲ್ಲಿ ಕನ್ಸೆಷನರ್ ಕಡೆಯಿಂದ ಇರ್ತೀವಿ, ಇದನ್ನು ನಮ್ಮನ್ನು ಗುರ್ಸೋಕ್ಕೆ ಹೋಗಿರಲ್ಲ. ಬಟ್ ಲಯನ್ಸ್ ಸಂಸ್ಥೆಯವರು ಅವ್ರ ಡೆಲಿಗೇಟ್ಸು ನಮ್ಮನ್ನು ಗುರ್ಸಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅವ್ರನ್ನ ಅರ್ಪಿಸ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಶ್ರೀನಿವಾಸ ಮೂರ್ತಿ ಅಂತ.
ನಾನು ಡಾಕ್ಟರ್ ಎನ್ ಚಂದ್ರಪ್ಪ, ಚಿಕ್ಕಬಳ್ಳಾಪುರ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯ ಮಾಡ್ತಾ ಇದ್ದೇನೆ. ಪ್ರತಿ ವರ್ಷವೂ ಈ ಸೆಪ್ಟೆಂಬರ್ ಹದಿನೈದರಂದು ಇಂಜಿನಿಯರ್ಸ್ ಡೇ ಅಂತ ಮುದ್ದೇನಹಳ್ಳಿ, ಏಕೆಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂಥವರು ಹಾಗೂ ವಿಶ್ವ ಖ್ಯಾತಿಯನ್ನು ಪಡೆದಂಥ ಒಂದು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರ ಒಂದು ಹುಟ್ಟುಹಬ್ಬದ ಜ್ಞಾಪಕಾರ್ಥವಾಗಿ ಈ ದಿನ ನಮ್ಮ ಚಿಕ್ಕಬಳ್ಳಾಪುರ ಲಯನ್ಸ್ ಸಂಸ್ಥೆ ವತಿಯಿಂದ ಪ್ರತಿ ವರ್ಷವೂ, ಏಕೆಂದರೆ ಕಳೆದ ಐದನೇ ತಾರೀಕು ಟೀಚರ್ಸ್ ಡೇ ಮುಗಿದಿದೆ, ಆ ಟೀಚರ್ಸ್ ಡೇ ಮತ್ತು ಇಂಜಿನಿಯರ್ಸ್ ಡೇ ಎರಡನ್ನೂ ಸೇರಿಸ್ಕೊಂಡು ಈ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಈ ದಿನ ಕೂಡ ನಾವು ನಮ್ಮ ಲಯನ್ಸ್ ಸಂಸ್ಥೆಯಿಂದ ಎಲ್ಲ ಲಯನ್ಸ್ ಮಿತ್ರರೆಲ್ಲ ಸೇರಿಕೊಂಡು ಒಬ್ಬ ನಮ್ಮ ಎನ್ ಪ್ರೇಮಾವತಿ ಮೇಡಮ್ ಅವರು ರಾಜ್ಯ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. ಅವ್ರನ್ನೂ ಕೂಡ ಗುರುತಿಸಿ ಅವ್ರನ್ನ ಕರೆದು ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು. ಹಾಗೆ ನಮ್ಮ ಬಿ ಟಿ ಶ್ರೀನಿವಾಸರವರು ಅವರು ಕೂಡ ಹಿಂದೆ ನಮ್ಮ ಶ್ರೀ ಸಿ ವಿ ವೆಂಕಟರಾಯಪ್ಪನವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸಿ ಈಗ ಎನ್ ಎಚ್ ಸೆವೆನ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಈ ದಿನ ಪ್ರಶಸ್ತಿ ನೀಡಬೇಕು ಅಂತ ಹೇಳಿ ನಾವು ನಮ್ಮ ಲಯನ್ಸ್ ಸಂಸ್ಥೆಯಿಂದ ತೀರ್ಮಾನ ತೆಗೆದುಕೊಂಡು ಈ ಕಾರ್ಯಕ್ರಮ ಮಾಡಿದ್ದೇವೆ. ಇದು ಪ್ರತಿ ವರ್ಷ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಹಾಗೆಯೇ ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸ್ ವೃತ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥವ್ರು ನಿವೃತ್ತಿ ಹೊಂದಿದ್ರು ಕೂಡ ಅವರು ಕೂಡ ಈ ದಿನ ಟೀಚರ್ಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಇದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.